ಅದೇನತ್ತಿ?
ಯಾವ್ದು?
ಅದು ಕಲ್ಲು ಕೈಯಂದ?
ಇದು ಶಟ್ಗೆ ಹಾಕಿ.
ಶೆಟ್ಟಿಗೆ ಏನದ? ನೋಡ್ರಿ, ಶೆಟ್ಟಿಗೆ ಅಂತ ಇದೆ.
ಇಲ್ಲ, ಅರ್ಶಿನ ಕುಂಕುಮ.
ನೋಡ್ರಿ, ಅಡ್ಗಿ ಮಾಡತ್ತಾರ.
ಮಾಡಕತ್ತಿಲ್ರಿ ದೇವ್ರು.
ನಮ್ ಸ್ಪರ್ಶ ಏನನ್ನತ್ತಾಳ, ಅಂಟಿರಿ ನನ್ಗೊಂದ್ ಪಾನ್ ಮಾಡ್ಕೊಡ್ರಿ ಅಂತ ಅನ್ನತ್ತಾಳ. ಹಾಯ್ ಎಲ್ಲರಿಗೂ ನಮಸ್ಕಾರ. Welcome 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 back to our new vlog. So ನಿನ್ನೆ ವ್ಲಾಗ್ ಒಳಗೆ ನೋಡಿದ್ರಿ ನೀವು, ನಮ್ಮ ಶ್ವೇತಾ ಅವ್ರನ್ನ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡ್ಕೊಂಡು ನಮ್ಮ ಪುಟಾಣಿ ಮಹಾಲಕ್ಷ್ಮಿನ ಕರ್ಕೊಂಡು ನಾವು ಮನಿ ಕಡೆ ಬಂದ್ವಿ ಅಂತೇಳಿ. ಇಷ್ಟ್ ಲಘು ನಾವು ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಬರಾಕ ಕಾರಣ ನೀವು ಮತ್ತ ನಿಮ್ಮ ಆಶೀರ್ವಾದ ನೋಡ್ರಿ. ನಿಮ್ಮ ಕಮೆಂಟ್ಸ್ಗಳು ಮತ್ತ ನಿಮ್ಮ ಆಶೀರ್ವಾದ ನೋಡಿ ನನಗ ಬಹಳ ಅಂದ್ರ ಬಹಳ ಖುಷಿ ಆಗತೈತಿ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹಿಂಗ ಇರ್ಲಿ. ಕಮೆಂಟ್ಸಿಗೆ ರಿಪ್ಲೈ ಮಾಡಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಆದಷ್ಟು ಬೇಗ ಎಲ್ಲಾ ಕಮೆಂಟ್ಸಿಗೂ ರಿಪ್ಲೈ ಮಾಡ್ತೀವಂತ. ಸೊ ನಡ್ರಿ, ಹೆಂಗಿತ್ತಂದ್ರ ಇವತ್ತಿನ ಡೇನ್ಯಾಗ ಏನೇನೆಲ್ಲ ಆಕೈತಿ ನೋಡೋಣಂತ. ತಮ್ನೇಲ್ ನೋಡ್ದಂಗ ನಿಮಗ ಗುರ್ತಾಗೈತಿ, ಇವತ್ತೊಂದು ಪೂಜೆ ಐತಿ. ಶಟ್ಗೆವನ್ನು ಪೂಜೆ ಅಂತ ಮಾಡ್ತಾರ. 5 ದಿವಸ ಆದ್ಮೇಲೆ ಐದೇಶಿ ಅಂತ ಮಾಡ್ತಾರ. ಏನೇನೆಲ್ಲ ಮಾಡ್ತಾರ ಅಂತೇಳಿ ಇವತ್ತಿನ ಬ್ಲಾಗ್ನಾಗ ತೋರಿಸ್ತೀನಿ ಅಂತ. ಹಂಗ ಯಾರೇನು ನೋಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ನ ತಪ್ಪದ ಕ್ಲಿಕ್ ಮಾಡ್ರಿ. ಅಂದ್ರೆ ನಾವು ಹಾಕಿದ ವಿಡಿಯೋ ನಿಮ್ಗೆ ಫಸ್ಟಿಗೆ ಗುರ್ತಾಕೈತಿ ನೋಡ್ರಿ.
Hi, welcome back to my YouTube channel Belagavi Chitte.
ಅರೆ ರೇ ರೇ, ಇದೇನ್ ಮಾಡಕತ್ತಾರ ಅಂತೇಳಿ ವಿಚಾರ ಮಾಡಕತ್ತೀರ ನೀವು? ತಾಯಿ ಮಗು ಮೊದಲನೇ ಬಾರಿ ಮನಿಗ್ ಬಂದ ಕೂಡ್ಲೆ ಮನಿ ಒಳಗ್ ಬರೋಕಿಂತ ಮುಂಚೆ ಮನಿ ಹೊರಗ ನಿಂದ್ರಿಸಿ ದೃಷ್ಟಿ ತೆಗ್ಯಾಕತ್ತಾರ ನೋಡ್ರಿ ನಮ್ಮ ವಿನಾಯಕ್ ಅವರು. ದೃಷ್ಟಿ ತೆಗ್ಯಾಕ ಒಂದ್ ದೋಸೆನ ಯೂಸ್ ಮಾಡಿ ದೃಷ್ಟಿ ತೆಗ್ಯಾಕತ್ತಾರ. ಇದನ್ನ ನಮ್ಮ ಅತ್ತಿಯವರು ಫೋನ್ ಹಚ್ಚಿ ಹೇಳಿದ್ರು ನಮ್ಮ ವಿನಾಯಕ್ ಅವ್ರಿಗೆ.
ಹಾಕೊಂಡು ಹೋಗುವ ನೀನು.
ನಡಿ ನಡಿ, ಇಲ್ಲಿ ನಡಿ ಈಗ.
ಏ, ಕೆಂಪು.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಅಯ್ಯೋ ಅಯ್ಯೋ, ಹತ್ತಾಳ ಹತ್ತಾಗಿತ್ತಾಗ ಹತ್ತಾಗಿತ್ತಾಗ. ನೋಡ್ರಪ್ಪ, ಮನೆಗೆ ಬಂದ್ವಿ, ಒಳಗೆ ಹೋಗೋಣಂತ. Hi Pavitra, good morning. Hi Kavya, good morning. ಚಾ ಕುಡಿದ್ರಪ್ಪ ಇಬ್ರು? ನಮ್ಮ ಹೊಸ ಸೋನಿ ಬಂದ ಕೂಡ್ಲೆ ಹೊಸ ಅತ್ತಿ ತಂದಿದ್ದು ಹೊಸ ಸೋಫಾ ಮೇಲೆ ಮಕ್ಕೊಂಡೇನಂತಾಳ ಅಲ್ಲ. ನೋಡ್ರಿ ವಿನಾಯಕ್, ಪವಿತ್ರ ತಂದ ಸೋಫಾ ಮೇಲೆ ಮಕ್ಕೊಂಡ್ಲ. ಅದನ್ನ ಇನ್ನಷ್ಟ ಪವಿತ್ರ ಮಾಡಿದ್ಲ ನನ್ನ ಮಗಳ.
ಮಾಡ್ಲಿ ಮಾಡ್ಲಿ, ಎಲ್ಲ ಪವಿತ್ರ ಮಾಡಿ.
ನಮ್ಮ ಅತ್ತಿ ನೆದರ್ ತೆಗಿತಾರ.
ಈ ಕಾಟನ್ ಮ್ಯಾಗ ಮತ್ತೆ ರಾತ್ರಿ ನಾನು ಈಗ ಕಾಟನ್ ಮ್ಯಾಗ ರಾತ್ರಿ ನಾನು.
ಆ ಹಾ, ಹೂ ಹಾಸಿಗೆ ಹಾಸನೇನು?
ಹ್ಮ್.
ಆಸೆ ನೋಡು ಆಸೆ. ಟೈಮ್ ನೋಡ್ರಿ ಬರೋಬ್ಬರಿ 10:30 ಹಾಕಂತ. ನಾವು ಜಳಕ ಮಾಡ್ಲಿಲ್ಲ ಅಂದ್ರು ನಮ್ಮ ರಾಣಿಗ್ ಜಳಕ ಮಾಡ್ಸಾಕ ಕರ್ಕೊಂಡ್ ಬಂದೇವಿ. ಎಲ್ಲಪ್ಪ ಅಂತಂದ್ರ ಲಾಸ್ಟ್ ಟೈಮ್ ಬಂದಿದ್ವಲ್ರಿ, ಅಲ್ಲೇ ನಮ್ಮ ತರುಣ ಮತ್ ನಮ್ಮ ಬ್ರಹ್ಮೇಂದ್ರ ಅವ್ರನ್ನ ಕರ್ಕೊಂಡ್ ಬಂದೇವಿ. ಕರೆಂಟ್ ಹೋದ್ರಿ ನೋಡ್ರಿ, ನಮ್ಮ ರಾಣಿ ಜಳಕ ಮಾಡ್ಬೇಕಂತ ಬಂದಾಳ, ಕರೆಂಟ್ ಹೋತು. ಆಲ್ ರೈಟ್ ನೋಡ್ರಿ ಹಂಗಿತ್ತಾರೆ, ಯಾವಾಗ ಕರೆಂಟ್ ಬರ್ತೈತಿ ಬರ್ಲಿ. ಇಲ್ಲಿ ಬದಾಮಿ ಕರೆಂಟ್ ಹೆಂಗಂತಂದ್ರ ಒಂದ್ 10 ನಿಮಿಷ ಹೋಕ್ಕೈತಿ, ಮತ್ತೆ 10 ನಿಮಿಷ ಬರ್ತೈತಿ, 10 ನಿಮಿಷ ಹೋಕ್ಕೈತಿ, ಮತ್ತೆ 10 ನಿಮಿಷ ಬರ್ತೈತಿ. ಕರೆಂಟಿಗೆ ಏನ್ ಬರ ಇಲ್ಲ, ಆದ್ರ 10-10 ನಿಮಿಷ ಹೋಗೋದಂತೂ ಬಿಡಂಗಿಲ್ಲ ಅಲ್ಲ ತರುಣ? ಹೌದು. ಏ ನಮ್ ಶ್ವೇತಾ ಅವ್ರ ಮಲ್ಕೊಂಡಾರು. ತೋ ಇಡು ನೋಡ್ರಿ, ಇಲ್ಲಿ ಎಲ್ಲ ಹುಡುಗರು ಓಡಾಡಿ ಓಡಾಡಿ ಕೆಲಸ ಮಾಡತ್ತಾವ. 5 ದಿವ್ಸದ ಏನೋ ಐದೇಸಿ ಮತ್ತೆ ಶಟ್ಗೆ ಒಂದ್ ವಾರ ಮಾಡ್ತಾರಂತ. ಅದಕ್ಕ ಇಲ್ಲೆಲ್ಲ ಸಾಮಾನ್ ತಂದಿಡತ್ತಾರ ನೋಡ್ರಿ ಹುಡುಗರು. ಕಾರ್ತಿಕ, ನಂದನ, ಸೋನಿ ಎಲ್ಲ ಸಾಮಾನ್ ತಂದಿಡತ್ತಾರ. ಏನ್ ಮಾಡ್ತಾರ ನಂಗೂ ಗೊತ್ತಿಲ್ಲ, ತೋರಿಸ್ತೇನೆ. ಪೂಜಾಕ ಅರಿಶಿನ, ಕುಂಕುಮ, ಕುಂಚಿಗೆ, ಒಂದು ಕಲ್ಲು ಇಟ್ಟಾರ, ಹೊಳ್ಳಿ ಎಲಿ, ಅಡಿಕೆ, ಮತ್ತ ಇಲ್ಲೇನೋ ನೈವೇದ್ಯ ಇಟ್ಟಾರ. ಇದ್ರಾಗ ಚುರುಮುರಿ, ಅಕ್ಕಿ ಏನೇನೋ ಅದಾವು, ಗಂಟಿ, ಉದ್ಬತ್ತಿ. ಬರ್ರಿ ಬರ್ರಿ ಬರ್ರಿ.
ಇವ್ರನ್ನ ಬಿಡಣ.
ಇದೇನೋ ದೀಪ. ಏ ದಾರಿ ಬಿಡ್ರಿಪ್ಪ ಹುಡುಗರ, ಹೊರ ಬರ್ರಿ, ಇತ್ತ ಬರ್ರಿ.
ಏ ಅಪ್ಪ ಹಂಗ ಸರಿ.
ನಿಮ್ಮ ಅಮ್ಮಗ ದಾರಿ ಸಾಲಂಗಿಲ್ಲ, ಸಣ್ಣದಾವ ನಿಮ್ಮಮ್ಮ. ಓ ಅಲ್ಲಿ ಕೊಡೋಗ, ಅಮ್ಮ ಕಡೆ ಕೊಡೋಗ, ರೇನಮ್ಮ ಕಡೆ ಕೊಡು.
ಕಾಣುವುದಿಲ್ಲ.
ಎರಡು ಮಕ್ಕೊಂಡವ್ ಎರ್ಕೊಂಡು
ಇನ್ನೊಂದು ಯಾವ್ದದು?
ಪೂಜೆ ಮಾಡತ್ತಾರ.
ಕುಂದ್ರ ಕುಂದ್ರ.
ಹೆಂಗ್ ಮಾಡ್ತಾರ ತೋರಿಸ್ತೇನೆ. ಕುಂದ್ರಿ ಕುಂದ್ರಿ. ಅತ್ತಿ ಏನೇನ್ ಮಾಡ್ತೀರಿ ಹೇಳ್ರ ನಮಗ?
ಅಕ್ಷತೆ ಹಾಕ್ತೀವಿ ನೋಡಿ.
ಫಸ್ಟಿಗೆ ಅಕ್ಷತೆ. ನೀನು ಕುಂದ್ರು. ನೋಡ್ರಿ, ಅಲ್ಲೊಂದ್ ದೀಪ ಇಟ್ಟಾರ, ಅದ್ರ ಮುಂದೆ ಅಕ್ಷತೆ ಹಾಕತ್ತಾರ.
ಹಿಂದೊಂದು ಹಾಕಿ, ಇಲ್ಲೊಂದು ತೆಂಬಿಗೆ ಇಡು.
ನೋಡ್ರಿ, ಈಗ ಅಲ್ಲಿ ಎರಡು ಅಕ್ಕಿ ಅಕ್ಷತೆ ಹಾಕಿ ರೌಂಡ್ ರೌಂಡ್ ಮಾಡ್ಯಾರ.
ಇದನ್ನ ಇಡು ಇದನ್ನ.
ಈಗ ಅಲ್ಲಿ ಅದೇನತ್ತಿ?
ಯಾವ್ದು?
ಅದು ಕಲ್ಲು ಕೈಯಂದ ಶೆಟ್ಟಿಗೆ ಏನದ?
ಇದು ಶಟ್ಗೆ ಹಾಕಿ. ಇತ್ತದ ಇವತ್ತೇನ್ ಸುಖ ಇಲ್ಲ, ಅರ್ಶಿನ ಕುಂಕುಮ ಹಚ್ಚು.
ನೋಡ್ರಿ, ಶೆಟ್ಟಿಗೆ ಅಂತಿದ. ಇದು ಶೆಟ್ಗೆ ಅಂತ ಫಸ್ಟಿಗೆ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಾತಾರ. ಇಲ್ಲೆಲ್ಲ ಹುಡುಗರು ಹೆಂಗ್ ಕೂತಾವ ನೋಡ್ಕೊಂತ. ಹಾಯ್ ಹಾಯ್ ಮಾಡ್ರಿ ಇಲ್ಲ ಎಲ್ಲರೂ. ಹಾಯ್. ಇಲ್ಲಿ ಮೇಲೆ ಕಾರ್ತಿಕ್ ಅದಾನ.
ಹ್ಮ್ ಹ್ಮ್ ಹೂವು ಹಾಕ್ಬೇಕಾರೆ ಹೂವು ಹಾಕಿ ಹಾಕ್ತೇನೆ, ಅದನ್ನ ಹಾಕ್ತೇನೆ.
ನೋಡ್ರಿ, ಸೆಟ್ಗೆ ಹೋಗ ಫಸ್ಟ್ ಅರ್ಶಿನ ಕುಂಕುಮ ಹಚ್ಚಿದ್ರ ಆಮೇಲೆ ಅದಕ್ಕ ಹೂ ಮಾಲಿ ಹಾಕತ್ತಾರ.
ಸ್ವಲ್ಪ ಹಾಕ್.
ಹೌದು.
ಹ್ಮ್.
ಅದನ್ನ
ಹುಣ್ಸಿ ಕಟ್ ಮ್ಯಾಗ ಹಾಕೋಣ.
ಕುಂಚಿ ಕಟ್ಟೆ ಹಾಕ್ಬಿಡು ಹಂಗ.
ನಾನು
ಅಲ್ವೇ, ಆ ಕುಂಚಿಗೆ ಅದಕ್ಕೆ ಹಾಕಿ ಹೇಳ್ತೇನೆ.
ಮತ್ತೆ ಐಡಿಯಾ ಏನ್ ಮಾಡಿದ್ಲ, ಅದಕ್ಕ ಒಂದು ಪಿನ್ನ ಹಾಕ್ತಾರಂತ ಈಗ.
ದೂರ ಸ್ಕೂಲಿಗೆ.
ಅದಕ್ಕ ಪಿನ್ನ ಹಾಕಿ ಹೂ ಹಾಕಿ ಅದನ್ನ ಕುಂಚಿಗೆ ಇದಕ್ಕೆ ಕಟ್ತಾರಂತ ಸಟ್ಗೆ ಹೋಗಿ.
ಬುಡಕ್ಕೆ ಸೇರಿಸಿ ಬಿಡು ಅದು.
ನೋಡ್ರಿ.
ಅದಕ್ಕೆ ಕಾಯಿ ಇಡ್ಬೇಕಲ್ಲ. ಅಲ್ಲ, ನೀವು ಈಗ ಅದನ್ನಿಡು. ಅದು ನನಗೆ ತೆಂಗಿನ ಗಾವ್ ಆಗೋದಿಲ್ಲನ?
ನೋಡ್ರಿ, ಕಾಯಿ ಒಂದು ಬೇಕಾಗಿತ್ತು, ಕಾಯಿ ಸಿಕ್ತು. ಮಾಮಾರ್ ತೊಗೊಂಬಂದ್ರೆ ಈಗ ಅದಾದ್ಮೇಲೆ ಅದಕ್ಕೂ ಅರ್ಶಿನ ಕುಂಕುಮ ಹಚ್ಚಿ.
ಅಪ್ಪ, ನಾನು ಇದು ತಗೊಂಡಿನಿ.
ಹೌದು, ಏನ್ ತಗೊಂಡಿರಿ ನೀವು? ಉದ್ಬತ್ತಿ ಅಂತಾರಪ್ಪ ಅದಕ್ಕ.
ಉದ್ಬತ್ತಿ ಅದಕ್ಕ.
ಹಾ.
ಉದ್ಬತ್ತಿ ಅಲ್ಲ, ಉದಬತ್ತಿ.
ಹಾ ಹಾ, ಅದ.
ಉದಬತ್ತಿ.
ಉದಬತ್ತಿ, ವೆರಿ ಗುಡ್.
ಹಂಗನ್ಬೇಕು ನೀ.
ಹೌದಪ್ಪಿ, ಹಂಗ ಅಂತೇನೆ, ನಂಗೆ ಅನ್ನಕ ಬರಂಗಿಲ್ಲವ.
ನಾನು ಅಂತಿದ್ದೆ.
ನೋಡ್ರಿ, ಈಗ ಅಲ್ಲಿ ಕಳಸ ಮಾಡಿದ್ರ ಅದನ್ನ.
ಒಳಗಿಡು, ಅದ್ರ
ಅಪ್ಪ, ಈ ಸ್ವಾಮಿ ಕುಂದ್ರಕ್ಕೆ.
ಹೌದಾ?
ಕುಂದರ.
ಹಾಕೊಂಡಿಟ್ಟು.
ನೋಡ್ರಿ, ಅಲ್ಲಿ ಕಾಟ್ ಕೆಳಗೆ ಇಡ್ಬೇಕು ಅನಿಸ್ತೈತೆ. ಅದನ್ನೆಲ್ಲ ಪೂಜೆ ಮಾಡಿ ಅದಕ್ಕೆ ಅಲ್ಲೇ ಇಟ್ಟಾರ. ಎಲ್ಲ ಪೂಜೆ ಆದ್ಮೇಲೆ ತೋರ್ಸನಿ ಹೆಂಗ ಅನ್ಸತೈತೆ ಅಂತೇಳಿ.
ಫೋಟೋ.
ನೋಡ್ರಿ, ಸೆಟ್ಗೆ ಹೂವ ಹಿಂದಿದ್ದಿದ್ದು.
ಕುಂಚಿ ಒಟ್ಟು ಅದು ತೆಮ್ಗಿ ತುಂಬಿ ಪೂಜೆ ಮಾಡೋದು, ಅದ್ರ ಮುಂದೆ ಸೆಟ್ಗೆ ಹೋಯ್ತಿ ನೀರಿಂದ ಅಪ್ಪಿ.
ಹಿಂದ್ ಸೆಟ್ಗೆ ಹೂವ ಹಿಂಗೇನತ್ತಿ.
ನಾನು ನೋಡ್ತೀನಿ ಸರಿ.
ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಪೂಜೆ ಹಾಕುವಂತ ಈಗ ಊದುಬತ್ತಿ ಹಚ್ಚತ್ತಾರ.
ಅವ್ರಿಗೂ ಸಣ್ಣದು, ನನಗೂ.
ನಂದನ್ ಬೆಳಗತ್ತಾನ.
ಇಲ್ಲ, ಕುಂತ್ ಬೆಳಗ ಹಂಗ.
ಹ್ಮ್.
ಸೋನಿ ಬೆಳಗ್ಗೆ.
ಬೆಳಗ್ತಾನ.
ಬೆಳಗ ಬೆಳಗ.
ನಾನು ನಾನು ಮಾಡಿ ನೋಡಿ.
ಆತ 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 ಆತ.
ನೋಡ್ರಿ, ನೈವೇದ್ಯ.
ಮೇತಿ ಹಿಡಿದು ಕಾಡಿಗೆ ಮಾಡು ಸ್ವಲ್ಪ. ತಟ್ಟಿಗೆ ಎಣ್ಣೆ ಹಚ್ಚು, ಅಕ್ಕಿ ಕೊಟ್ಟು ಹಚ್ಚು, ಆಕಿ ಅವಂಗ ಆಕಿ.
ಅದೇ ನಂಗೂ.
ಪಾನ್ ಮಾಡಾಕತ್ತಿಲ್ರಿ ದೇವ್ರ.
ನೋಡ್ರಿ, ಇಲ್ಲಿ ಕಾಡ್ಗಿ ಮಾಡತ್ತಾರ. ನಮ್ ಸ್ಪರ್ಶ ಏನ್ ಅನ್ನತ್ತಾಳ, ಅಂಟಿರಿ ನನಗೊಂದ್ ಪಾನ್ ಮಾಡ್ಕೊಡ್ರಿ ಅಂತ ಅನ್ನತ್ತಾಳ.
ಬಿಸಿ ಮಾಡ್ಕೊರಿ.
ವೀಳ್ಯದೆಲೆಗೆ ಎಣ್ಣೆ ಹಚ್ಚಿದ್ರ ಮತ್ತೆ ಅದಕ್ಕೆ ಕೆಳಗ ಎಣ್ಣೆ ಹಚ್ಚಿ ಕಾಡಿಗೆ ಮಾಡತ್ತಾರ.
ಎಣ್ಣೆ.
ನೋಡ್ರಿ, ಅಲ್ಲೇ ಎಲಿ ಒಳಗ ಆಗ್ಲಿಲ್ಲ ಅನ್ಕೂಡ್ಲೆ ಪ್ಲೇಟ್ನಾಗ ಮಾಡಿದ್ರ ಆತದ. ಫಸ್ಟಿಗೆ ಸಟ್ಗೆ ಹೋಗಿ ಹಚ್ಚತ್ತಾರ.
ಮಾಮ.
ಹಿಂದ ಅಕ್ಕಿ ಕೊಟ್ಟು ಹಚ್ಚು.
ಅದಾದ್ಮೇಲೆ
ಸಾಕ ಸಾಕ ಸಾಕ, ಅಷ್ಟ ಹಚ್ಚು ಈಗ.
ನೇಮಕ್ಕ.
ನಿಮಕ್ಕ ಅಕ್ಕಿ ಕೊಟ್ಟು ಹಚ್ಚು.
ಸ್ಪರ್ಶ ಹಚ್ತಾರ, ಶ್ವೇತಾಗ ಹಚ್ತಾರ ಅಂತದ್ನ. ಚೌಕಾಸಿ ಹೇಳವ. ಆನೆ ಬಂತಂದ ಆನೆ, ಇದು ಯಾವ ಊರು ಆನೆ?
ಸೂಕ್ಷ್ಮ ಇಲ್ಲ. ಮತ್ತೆ ಅಕ್ಕಿ ಒಟ್ಟು ಹಚ್ಚು.
ನೋಡ್ರಿ, ಫಸ್ಟ್ ಟೈಮ್ ನಮ್ಮ ಚಿಂಕುರುಳಿಗೆ ಕಾಡಿಗೆ ಹಚ್ಚತ್ತಾರ.
ದೀಪ ಐತೆ, ದೀಪ.
ಏ ಏನ್ ಸರ್, ಏನ್ ಸರ್, ಏನ್ ಸರ್ ಎಲ್ಲರೂ.
ಸ್ವಲ್ಪ ಹುಬ್ಬಿಗೆ ಹಚ್ಚ, ಆಚೆ ಕೊಟ್ಟು ಹುಬ್ಬಿಗೆ, ಈಚೆ ಕಡೆ ಒಟ್ಟು ಹುಬ್ಬಿಗೆ.
ಇವೆಲ್ಲ ಹೆಂಗ್ ನೋಡತ್ತಾರ ನೋಡ್ರಿ ಹುಡುಗರು. ಏನ್ ಮಾಡತ್ತಾರ ಅಜ್ಜಿ ಅಂತ ಹೇಳಿ ನೋಡತ್ತಾವ ಎಲ್ಲ ನಿಂತ ಚಿಂಕುರ್ಲಿಗೆ.
ನನಗೂ.
ಶ್ವೇತಾ ಆತನೆ ಎಲ್ಲ ಪೂಜೆ ಎಲ್ಲದ ಚಿನ್ನಕ್ಕ? ಮುಕ್ಕಳಿ ಕೆಳಗೆ ಐತಿ, ಚಂದಾಗ ನೋಡು. ಮ್ಯಾಲ ಮುಕ್ಕಳು ಇಲ್ಲದ್ರದ್ದು.
ಹಂಗಲ್ಲ.
ಮತ್ ಹೆಂಗವ?
ಮಕ್ಕೊಂಡ ಅಂತ ಹೇಳಿ ಮುಕ್ಕಳಿ ಮ್ಯಾ ಮಾಡ್ಕೊಂಡ.
ನೋಡ್ರಿ, ಇದೇ ಸೆಟ್ಗೆ ಒಂದ್ ಪೂಜೆ ಆತ. ಮುಂಜಾನೆಯಿಂದ ಕಾಯತ್ತಿದ್ನಿ, ಏನ್ ಮಾಡ್ತಾರ ಏನ್ ಮಾಡ್ತಾರಂತೆ.
ಹೆಂಗ್ ಮಾಡುದು ಅಂತೇಳಿ.
ಎಲ್ಲ ನೋಡಿದ್ರೆ ಈಗ ನಮ್ಮ ವೀಕ್ಷಕರೇ, ನೀವು ನಿಮ್ಮ ಮನ್ಯಾಗ ಕೂಸ್ ಅದು ಹುಟ್ಟಂದ್ರೆ ಹೆಂಗ ಮಾಡ್ತಾರೆ ಹೆಂಗ್ ಮಾಡ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಪ್ಪ ನಮ್ಮ ಅತ್ತಿಗೆ ನಮಗ. ಅಲ್ಲ ಶ್ವೇತಾ?